ಅತಿ ಉತ್ಕೃಷ್ಟವಾದ ಹಸುಗಳನ್ನು ಕೊಡೋ ಮೂಲಕ ಕೃಷಿ ಭೂಮಿಗೆ ಹಾಕೋದ್ರಿಂದ ನಾನ್ ಕೆಮಿಕಲ್ ಆಗಿ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಸೊ ಒಂದು ಸಣ್ಣ ಕಾಯಿಲೆ ಬಂದರೂ ಅದರ ಇಮ್ಯುನಿಟಿ ತಡ್ಕೊಳ್ಳೋದಿಲ್ಲ. ಹೆಣ್ಮಕ್ಳಲ್ಲಿ ಮೆನೋಪಸ್ ಬೇಗ ಆಗ್ತಾ ಉಂಟು ಅದನ್ನು ತಿನ್ನೋದ್ರಿಂದ. ಅವಳ ಸೇವೆ ಮಾಡೋದ್ರಿಂದ ಆ ಫ್ಯಾಮಿಲಿಗೆ ಭಗವತ್ ಕೃಪೆ ಆಗ್ತದೆ. ನಿರುದ್ಯೋಗ ನಿವಾರಣೆಗೆ ಏನು ಸೊಲ್ಯೂಷನ್ ಅನ್ನೋ ಚರ್ಚೆ ಆಶ್ರಮದಲ್ಲಿ ಆದಾಗ ಒಂದು ಸೊಲ್ಯೂಷನ್ ನಾವು ಹೇಳ್ತೀವಿ. ಯಾವ ಸೊಲ್ಯೂಷನ್? ಧರ್ಮವನ್ನು, ಭೂಮಿಯನ್ನು, ಮನುಷ್ಯನನ್ನು ರಕ್ಷಣೆ ಮಾಡ್ತದೆ. ಉದ್ಯೋಗಕ್ಕೆ ರೈತಾಪಿ ಜನಗಳಿಗೆ ಅತಿ ಸುಲಭವಾಗಿದ್ದು ಗೋಸೇವೆ. ಸೊ ಆ ಕಾರಣಕ್ಕೆ ಆಶ್ರಮ ಒಂದು ಏಳು ಜನ ಫ್ಯಾಮಿಲಿಗೆ ಈ ಸಲ ಅತಿ ಉತ್ಕೃಷ್ಟವಾದ ಹಸುಗಳನ್ನು ಕೊಡೋ ಮೂಲಕ ಅವ್ರು ಯಾರನ್ನೂ ಡಿಪೆಂಡ್ ಆಗದೆ, ಯಾಕೆ ಒಂದು ಲೀಟ್ರ್ ಹಾಲಿಗೆ ನಲ್ವತ್ತು ರೂಪಾಯಿ ತನಕಿದೆ, ಹತ್ತು ಲೀಟ್ರು ಹಾಲು ದಿನ ಅವರಿಗೆ ಒಂದು ಹಸುವಿನ ಸಿಕ್ಕಿದರೆ ನಾನ್ನೂರು ರೂಪಾಯಿ ಸಿಗ್ತದೆ. ನಾನ್ನೂರು ಇಂಟು ಮೂವತ್ತು ಹನ್ನೆರಡು ಸಾವಿರ ಅವರಿಗೆ ಮನೇಲಿ ಇನ್ಕಮ್ ಸೋರ್ಸ್ ಆಗುತ್ತೆ. ಅದರ ಸಗಣಿ ಏನಿದೆ ಅದು ತೋಟಕ್ಕೆ ಯೂಸ್ ಆಗುತ್ತೆ. ಅದು ಆ ಕೊಟ್ಟಿಗೆ ತೊಳೆದ ನೀರೇನಿದೆ ಅದನ್ನು ಒಂದು ಟಾರ್ಪಲ್ ಹಾಕಿ ಟ್ಯಾಂಕ್ ಮಾಡಿ ಗೋಮೂತ್ರ ಮಾಡಿ ಅದನ್ನು ಕೃಷಿ ಭೂಮಿಗೆ ಹಾಕೋದ್ರಿಂದ ನಾನ್ ಕೆಮಿಕಲ್ ಆಗಿ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ, ಎರೆಹುಳಗಳು ಜಾಸ್ತಿ ಆಗುತ್ತೆ. ಯಾಕೆ ಹೇಳಿದೆ ಅಂದರೆ, ನನ್ನ ಅಜ್ಜನ ಕಾಲದಲ್ಲಿ ನಮ್ಮ ತೋಟಕ್ಕೆ ಈ ಗೋವಿನ ಗೊಬ್ಬರ ಬಿಟ್ಟು ಬೇರೆ ಯಾವುದು ಹಾಕ್ತಿರ್ಲಿಲ್ಲ. ಅವರು ನೆಟ್ಟ ತೋಟದ ಮರಗಳಿಗೆ ರೋಗಗಳು ಕಮ್ಮಿ, ಇಮ್ಯುನಿಟಿ ಜಾಸ್ತಿ. ಅದ ನಂತರ ಈಗಿನ ಕಾಲಘಟ್ಟ ಗಿಡಗಳು ಹಾಕ್ತಾ ಅದಕ್ಕೆ ಗೌರ್ಮೆಂಟ್ ಗೊಬ್ಬರಗಳು ಯೂಸ್ ಮಾಡಿದರು. ಸೊ ಒಂದು ಸಣ್ಣ ಕಾಯಿಲೆ ಬಂದರೂ ಅದರ ಇಮ್ಯುನಿಟಿ ತಡ್ಕೊಳ್ಳೋದಿಲ್ಲ, ಎಫೆಕ್ಟ್ ಆಗುತ್ತೆ. ಸೊ ಈ ಕಾರಣಕ್ಕೆ ಕೃಷಿಕರಲ್ಲಿ ನನ್ನ ನಾವು ಹತ್ತು ವರ್ಷದ ಹರಿಬರಿಯಲ್ಲಿ ನೂರೈವತ್ತು ವರ್ಷ ಬರೋ ಇನ್ಕಮನ್ನು ಇಪ್ಪತ್ತು ವರ್ಷಕ್ಕೆ ಇಳಿಸ್ಕೊಳ್ತಾ ಇದ್ದೀವಿ. ನಂಗೆ ಗೊತ್ತಿದ್ದ ಗೌರ್ಮೆಂಟ್ ಗೊಬ್ಬರ ಹಾಕಿದ ತಕ್ಷಣ ಫಾರಂ ಕೋಳಿಗೆ ಇಂಜೆಕ್ಷನ್ ಕೊಟ್ಟ ಹಾಗೆ ಸಡನ್ ಬೆಳವಣಿಗೆ ಆಗುತ್ತೆ. ಆ ಫಾರಂ ಕೋಳಿ ತಿಂದುಬಿಟ್ಟು ಎಷ್ಟೋ ಕಾಯಿಲೆಗಳು ಬರ್ತಾ ಇದೆ. ಯಾಕೆಂದರೆ ಹುಟ್ಟು, ಬೆಳವಣಿಗೆ, ಸಾವು ಇದು ಮೂರು ಇಂಜೆಕ್ಷನಲ್ಲೇ ಇರೋದು. ಹಾಗಾಗಿ ಹೆಣ್ಮಕ್ಳಲ್ಲಿ ಮೆನೋಪಸ್ ಬೇಗ ಆಗ್ತಾ ಉಂಟು ಅದನ್ನು ತಿನ್ನೋದ್ರಿಂದ. ಒಂದಿಷ್ಟು ಕ್ಯಾನ್ಸರ್ ಸಿಂಪ್ಟಮ್ಸ್ಗಳು ಬರ್ತಾ ಉಂಟು. ಸೊ ಆ ಕಾರಣಕ್ಕೆ ನಾವೆಲ್ಲ ನಾನ್ ಕೆಮಿಕಲ್ ಆಹಾರವನ್ನು ಉಪಯೋಗಿಸೋದು. ಅದಕ್ಕೆ ಹೇಳಿದೆ, ಒಂದು ಗೋಮಾತೆ ಶಾಸ್ತ್ರೋಕ್ತವಾಗಿ ಅವಳ ಸೇವೆ ಎಲ್ಲ ದೇವತೆಗಳ ಸೇವೆ.
ಮತ್ತು ಅವಳೇ ಮಹಾಲಕ್ಷ್ಮಿ. ಅವಳ ಸೇವೆ ಮಾಡೋದ್ರಿಂದ ಆ ಫ್ಯಾಮಿಲಿಗೆ ಭಗವತ್ ಕೃಪೆ ಆಗ್ತದೆ. ಏಕೆ ಋಷಿಗಳೆಲ್ಲ ಇದನ್ನು ನಂಬಿದ್ರು, ನಾನಂತೂ ಪೂರ್ಣವಾಗಿ ನಂಬಿದ್ದೀನಿ. ಗಾಯತ್ರಿಯಲ್ಲಿ ತ್ರೀ ಅಳಿಸಿದರೆ ಉಳಿಯೋದು ಗಾಯಿ, ಅಂದರೆ ಗೋಮಾತೆ, ಅವಳೇ ಗಾಯತ್ರಿ. ತ್ರಿಕಾಲ ಸಂಧ್ಯಾವಂದನೆ ಮಾಡುವುದು ಒಂದೇ, ತ್ರಿಕಾಲ ಹಸುವಿನ ಸೇವೆ ಮಾಡುವುದು ಒಂದೇ. ಸೊ ಆ ಕಾರಣಕ್ಕೆ ಒಂದು ಆಧ್ಯಾತ್ಮಿಕವಾಗಿ ಗೋಮಾತೆಯನ್ನು ಸೇವೆ ಮಾಡೋದ್ರಿಂದ ಏನಾಗ್ತದೆ ಅಂತ. ಇನ್ನೊಂದು, ಪ್ರತಿ ಹೆಣ್ಮಕ್ಳು ಸ್ವಾವಲಂಬಿಗಳಾಗಲಿ ನಮ್ಮ ಹಳ್ಳಿಯಲ್ಲಿ ಏನೋ ಉದ್ದೇಶ. ಈಗ ತೋಟಗಳಿಗೆ ಕಾಯಿಲೆ ಇದೆ, ಹೊರಗಡೆ ಉದ್ಯೋಗ ಮಾಡಿದರೂ ಇಪ್ಪತ್ತು ಸಾವಿರ ಸಂಬಳ ಬಂದರೂ ಖರ್ಚೆಲ್ಲ ಹೋಗಿ ಉಳಿಯೋದು ನಾಲ್ಕು ಸಾವಿರ ರೂಪಾಯಿ ಕೈಯಲ್ಲಿ. ಕಾಯಿಲೆ ಗೀಲೆ ಬಂದರೆ ಎಕ್ಸ್ಟ್ರಾ ಸಾಲ ಮಾಡಬೇಕಾಗತ್ತೆ, ಇದು ಫ್ಯಾಕ್ಟ್. ಸೊ ಆ ಗೋವಿನ ಸೇವೆ ಮಾಡೋದ್ರಿಂದ ರಜದ ಟೆನ್ಷನ್ ಇಲ್ಲ, ಹೆಚ್ಚಾರಿನ ಓವರ್ ಸ್ಟ್ರೆಸ್ ಇಲ್ಲ, ಜೊತೆಗೆ ಅದರ ಗೋಮೂತ್ರ ತೋಟಕ್ಕೆ ನಿಮಗೆ ಸಹಾಯ ಆಗುತ್ತೆ. ಅದರ ಬೆರಣಿ, ಸಗಣಿ, ಭಸ್ಮ ಮತ್ತು ಅಗ್ನಿಹೋತ್ರದ ಬೆರಣಿಗಳು ಮಾಡೋದ್ರಿಂದ ಪೊಲ್ಯೂಷನ್ ಕಮ್ಮಿ ಆಗುತ್ತೆ. ಯಾಕೆ ಸಗಣಿ ಮತ್ತು ತುಪ್ಪ ಆಕ್ಸಿಡೆಂಟ್. ಸಗಣಿಯನ್ನು ನಾವು ಉರಿವಿಗೆ ಉಪಯೋಗಿಸೋದ್ರಿಂದ ಕಾರ್ಬನ್ ಡೈಆಕ್ಸೈಡಿನ ಲೆವೆಲ್ ಸ್ವಲ್ಪ ಕಮ್ಮಿ ಆಗ್ತದೆ. ಸೊ ಇದಿಷ್ಟು ಈ ಗೋವಿನ ಮಹತ್ವ. ಮತ್ತು ಇದು ಆಶ್ರಮ ಒಂದು ಹೆಜ್ಜೆಯನ್ನಿಟ್ಟಿತ್ತು, ನಾನ್ ಸ್ಟ್ರೆಸ್ ಇಲ್ಲದೆ. ಯಾಕೆ ಒಂದು ಹಸುವನ್ನು ಅವ್ರು ತಗೊಂಡು ಸಾಲ ಮಾಡಿ ಹಾಲು ಮಾರಿ ಸಣ್ಣ ವಾತಾವರಣ ವ್ಯತ್ಯಾಸ ಆದಾಗ ಹಾಲು ಕಮ್ಮಿಯಾಗಿ ಸಾಲ ತೀರಿಸ್ಲಿಕ್ಕಾಗದೆ ರೈತರು ಸಮಸ್ಯೆಗೆ ಇದಾಗ್ತಿದ್ದಿದ್ದು, ಗುರಿಯಾಗ್ತಿದ್ದು. ಆ ಕಾರಣಕ್ಕೆ ಇವತ್ತು ಏಳು ಫ್ಯಾಮಿಲಿ ಮೂಲಕ ಇದನ್ನು ಶುರು ಮಾಡಿದ್ವಿ. ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟಕ್ಕೆ, ಯಾಕೆಂದರೆ ಜನರನ್ನು ಕೃಷಿ, ನಮ್ಮ ಭಾರತ ಕೃಷಿ ಪ್ರಾಮುಖ್ಯ ದೇಶ. ರೈತ, ಪಶು, ಪಕ್ಷಿ ಎಲ್ಲ ಒಗ್ಗಟ್ಟಿಂದ ಬದುಕಿದ ದೇಶ ನಮ್ಮ ಹದಿನೈದು ವರ್ಷದ ಹಿಂದಿನ ಪಾಸ್ಟ್ ಹಿಸ್ಟ್ರಿ ನೋಡಿದರೆ. ಸೊ ನೆಲದ ಟೈಲ್ಸು ಇರಲಿಲ್ಲ, ಸಗಣಿ ಬಳಿತಿದ್ರು, ಬ್ಯಾಕ್ಟೀರಿಯಾಗಳೆಲ್ಲ ಸಾಯ್ತಿತ್ತು. ಸಗಣಿ ನೆಲದಲ್ಲಿ ಮಲಗೋದ್ರಿಂದ ಯಾವ ಕಾಯಿಲೆ ಬರ್ತಿರಲಿಲ್ಲ. ಹಸುವಿನ ಉಸಿರು ಪ್ಯೂರ್ ಆಕ್ಸಿಜನ್. ಸೊ ಹಾಗಾಗಿ ಪ್ರಕೃತಿಯಲ್ಲಿ ಒಂದು ಭಾಗ ಆಗಿ ಬದುಕುವ ಶೈಲಿ ಭಾರತೀಯರದಿತ್ತು. ಇದೆಲ್ಲ ವೆಸ್ಟರ್ನ್, ಪ್ರಕೃತಿಯನ್ನು ಕಡಿದು ಬದುಕುದು. ಸೊ ಈಗ ನಾವು ಯೂತ್ಸು ರಿಕ್ವೆಸ್ಟ್ ಮಾಡೋದು, ಯಾರೆಲ್ಲ ಐ ಟಿಯಲ್ಲಿದ್ದೀರಿ ದಯಮಾಡಿ ಒಂದೊಂದು ಎರಡು ಎಕರೆ ಫಾರ್ಮ್ಗಳು ತಗೊಳ್ಳಿ. ನಿಮ್ಮ ಆಹಾರವನ್ನು ಸ್ಯಾಟರ್ಡೆ ಸಂಡೇ ಪಬ್ಬಲ್ಲಿ ಕಳೆಯೋ ಬದಲು, ಪಾರ್ಟಿ ಮಾಡಬೇಡಿ ಅನ್ನೋ ವಾದ ಅಲ್ಲ, ವಾರ ಇಡೀ ಪಾರ್ಟಿ ಮಾಡೋಕ್ಕಿಂತ ಮೂರು ದಿನ ನಿಮ್ಮ ಹೆಲ್ತನ್ನು ಸ್ವಲ್ಪ ಸ್ಟ್ರೆಸ್ ಕಡಿಮೆ ಮಾಡಿ, non effective solution for stress release ಅದು ಕೃಷಿ.
ಒಂದು ಪಾಂಡ್ ಕೊಳ ಮಾಡಿ ಪ್ರಾಣಿ ಪಕ್ಷಿಗಳ ಜೊತೆಗೆ ಕಾಲ ಕಳೀರಿ. ನೀವೆಲ್ಲ ಒಟ್ಟಿಗೆ ಗಂಡ ಹೆಂಡತಿ ಮಕ್ಕಳು ಎಲ್ಲ ಮಣ್ಣಿನ ಜೊತೆಗೆ ದುಡೀರಿ. ಶನಿವಾರ ಭಾನುವಾರ ದೇಹಕ್ಕೂ ವ್ಯಾಯಾಮ ಆಗುತ್ತೆ, ಸೂರ್ಯನ ಬಿಸಿಲು ಯಥೇಚ್ಛವಾಗಿ ಶರೀರಕ್ಕೆ ಸಿಗ್ತದೆ. ತರಕಾರಿಗಳನ್ನು ನಾನು ಹೇಳಿದ ಗೋಗಳ ಪ್ರಾಡಕ್ಟಿಂದ ಮಾಡಿ ಅದನ್ನು ಆಹಾರವಾಗಿ ತಿನ್ನಿ. ಜೊತೆಗೆ ಅದು ಬೆಳೆದಿದ್ದನ್ನು ನಿಮ್ಮ ಫ್ಲ್ಯಾಟಲ್ಲಿರೋರಿಗೂ ಹಂಚಿ, ನಿಮ್ಮಲ್ಲಿ ಸಹಬಾಳ್ವೆ ಬೆಳೀತದೆ. ಸೊ ಇದೆಲ್ಲ ಮಾಡೋದ್ರಿಂದ ನಮಗೆ ಆ ತರಕಾರಿ ಖರ್ಚು, ಹಾಲಿನ ಖರ್ಚು ಉಳೀತದೆ, ಅಟ್ಲೀಸ್ಟ್ ತುಪ್ಪದ ಖರ್ಚು ಉಳೀತದೆ, ಗೊಬ್ಬರದ ಖರ್ಚು ಉಳೀತದೆ. ಅಟ್ಲೀಸ್ಟ್ ಅಷ್ಟು ಸೇವಿಂಗ್ಸ್ ಆಯಿತು ಅಂದರೆ ಅದು ನಿಮ್ಮ ಸೇವಿಂಗ್ಸ್ ಆಗಿ ಮಕ್ಕಳಿಗೆ ಭವಿಷ್ಯಕ್ಕೆ ಹೆಲ್ಪ್ ಆಗ್ತದೆ. ಸೊ ಈ ವಿಚಾರದಲ್ಲಿ I T ಅವರಿಗೂ, ಹಳ್ಳಿಲಿರೋ ನಿರುದ್ಯೋಗ ಹುಡುಗರಿಗೂ, ಹೆಣ್ಣುಮಕ್ಕಳಿಗೂ ನನ್ನ ರಿಕ್ವೆಸ್ಟ್ ಇಷ್ಟೇ, ಗೋಮಾತೆಯ ಸೇವೆ ಅದು ನಿಮ್ಮ ಜೀವನಕ್ಕೂ ಒಂದು ಬೆನ್ನೆಲುಬು, ದೇಶಕ್ಕೂ ಬೆನ್ನೆಲುಬು. ಮತ್ತು ಗೋವಿನಲ್ಲಿರೋ ಪೂಜ್ಯ ಭಾವನೆ ಭಾರತದಲ್ಲಿ ವಾಪಸ್ ಬರುತ್ತೆ. ಯಾಕೆ ಭಗವದ್ಗೀತೆಯಲ್ಲಿ ಎಲ್ಲಿ ಭೂಮಾತೆ, ಗೋಮಾತೆ ಮತ್ತು ಸ್ವಂತ ತಾಯಿ ಸ್ವಮಾತ ಕ್ಷೇಮವಾಗಿರ್ತಾರೋ ಆ ಜಾಗ ವೃದ್ಧಿ ಆಗುತ್ತೆ. ಯಾಕೆ ಆ ಗೋವಿನಲ್ಲಿ ಸರ್ವ ದೇವತೆಗಳಿರ್ತಾರೆ, ಅವುಗಳ ಕಾಲುಗಳಲ್ಲಿ ವರುಣಾದಿ ದೇವತೆಗಳಿರ್ತಾರೆ. ಎಲ್ಲಿ ಗೋವು ಹೆಚ್ಚಾಗಿ ಖುಷಿಯಲ್ಲಿರುತ್ತೋ ಆ ಜಾಗ ಸಮೃದ್ಧಿ ಆಗುತ್ತೆ. ಇದನ್ನು ಹಿಂದಿಂದ ಋಷಿಗಳು ಮಂಡನೆ ಮಾಡ್ಕೊಂಡ್ಬಂದಿದ್ದಾನೆ. ಇದನ್ನು ನಂಬುವ ಸ್ವಲ್ಪ ಮಟ್ಟಿಗೆ.